ಕೆಂಪಕ್ಕ ಆಯ್ತಾ ಊಟ? ಉಂಕನ್ ಬಾ ಕಮ್ಲಿ, ಆಯ್ತು ಕನ್ ಬಾ. ಏನಕ್ಕ ಏನ್ ಹೊಸ ಮೇಸಕ್ ಬಂದ? ಉಂಕನವ ಹೊಸ ಮೇಸಕ್ ಬಂದೆ ಕತ್ ಬಾ. ಹೊಸವ ಮೇ ಕಟ್ಟಾಕ್ತೆ, ಒಸಿ ಒಂಚೂರು ಕಳೆ ಇತ್ತು ಹತ್ತಿ ಹೊಲದಲ್ಲಿ ಎತ್ತಾಕದ ಅನ್ಕ ಬಂದೆ. ಏನು ಒಸಿ ಬಿಸ್ಲಾಕತ್ತಾಗೆ, ತಲೆಲ್ಲ ಇಟ್ಕೊಂಡಂಗ ಬಿಟ್ಟದಕ್ಕಂತಾಯಿ. ಶೀತ ನಗಡಿ ತಲೆನೋವ್ನಂಗ ಆಗ್ಬಿಟ್ಟು ಏನತ್ತಾಗೆ ಆಯ್ಕೆ ಇಲ್ಲ ತಗೆ. ಕೂತ್ಕೋ, ಈಗ ಗಾಳು ಸರಿಲ್ಲ ಮಾಡೋ ಸರಿಲ್ಲ ಕಣಕ. ಮನ್ ಜನಗಳಿಗೆಲ್ಲ ಶೀತ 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 ಅನ್ಕೊಂಡು ತಲೆನೋವು ಕೆಮ್ಮಲು ಅನ್ಕೊಂಡು ಒಸಿ ಎಲ್ಲ. ಇನ್ನೇನವ ಆಯ್ತು ನಿಂದು ಊಟ? ಹ್ಞೂ ಆಯ್ತು ಕಣಕ. ನಮ್ಮ ಚಿನ್ನನುವೇ ಚಿತ್ರಾನ್ನದಾಗ ಮಾಡಿದ್ಲು, ಉಣ್ಕ ಬಂದೆ. ಯಾವ್ದು ಹೊಟ್ಟೆ ತುಂಬಕ್ಕೆ ಯಾವ್ದಾದ್ರೇನವ? ಇನ್ನೇನು ಏನೋ ಮತ್ತೆ ಬಂದೆ ಅಲ್ವಲ್ಲವ? ದೇವಸ್ಥಾನಕ್ಕೆ ಹೋಗಾರ ಕಣವ, ಮಹಾದೇವ ರಶ್ಮಿ ಅವರೆಲ್ಲ ಹೇಳಿಲ್ವಾ? ನಮ್ಮ ಅತ್ತೆ ದೊಡ್ಡತ್ತೆ ಸಾವಿತ್ರಕಾಯ ದೇವಸ್ಥಾನಕ್ಕೆ ಹೋಗಾರೆ ಅಲ್ಲ ಕಣಕ್ಕ. ನಾವು ಏನ್ ಮಾಡ್ಬಾರ್ದು ಮಾಡಿದ್ದು? ಅವಳ ಮಗಳು ಜಗಳ ಮಾಡ್ಕೊಂಡು ಮಕ್ ಮುನ್ಸ್ ಮಾಡ್ಕೊಂಡು ಹೋದ್ರೆ ಅದಕ್ಕೆ ನಾವು ಕಾರಣ. ಅವತ್ತಿಂದವ ಮಾತಾಡ್ತಾ ಇಲ್ವಲ್ಲ ಕೆಂಪಕ್ಕ. ಆ ಒಂದ್ಸತಿ ನಾರೇ ಏನ್ಲಿ ಎಂತ್ಲೇನಕ್ಕೆ ಅಡಿಗೆ ಮಾಡಿದ್ದ ತಾನೇ ಹಾಕ ಉಣ್ಕೊಂಡಿರೋದು. ನಾನು ಹಂಗೂ ಅವತ್ತು ಬನ್ನಿ ಊಟ ಮಾಡಿ ಅಂದ್ರೆ ಮಾತಾಡ್ದಾಗ ಅತ್ಲು ಮಕ ಇತ್ಲು ಮಕ ಹಾಕತ್ತಳಲ್ಲ. ನಾನೇನ್ ಮಾಡಿದ್ದನು? ಅವಳ ಮಗಳನ್ನ ಮಾತಾಡಬೇಡ ಅಂದಿದ್ನ. ನಾನು ಚಾಡಿ ಹೇಳ್ಕೊಟ್ಟಿದ್ದಾನಂತೆ ಅವಳ ಮಗಳಿಗೆ. ಹಂಗಕ್ಕ ಬುದ್ಧಿ ಕಲಿಯೋದು, ಮನ್ಸರು ಬುದ್ಧಿ ಕಲಿತೀವಿ ಅಂತ ಕಂಡವ್ರ ಹೆಣ್ಮಕ್ಳು ಅಂದ್ಬಿಟ್ಟು ಏನಾದ್ರು ದೂರ ಒರ್ಸ್ಬಿಡೋದು ತಲೆ ಮೇಕೆ. ಹೇಳ್ ನೀನೇ ಮತ್ತೆ. ಏನ್ ಕಮ್ಲಿ, ಯಾಕೆ ಏನಾಯ್ತು? ಅಯ್ಯೋ ಏನು ಇಲ್ಲ ಕಣಕ್ಕ, ಅವತ್ತು ಪದ್ಮ ಬಂದಿದ್ಲಲ್ಲ, ಅದೇನೋ ಅವನು ಮಗಳು ಮಾತಾಡ್ಕೊಂಡ್ರು. ಅವಳುವೆ ಏನೇನೋ ಸಣ್ಣ ಪುಟ್ಟದಕ್ಕೆ ಬಿಡು, ಆ ಮಾತು ಬೇಡ. ಯಾವ ಯಾವತ್ತಕ್ಕೂ ಮಾತಿಗೆ ಅವನಿಗೂ ಮಗಳಿಗೂ ಮಾತು ಹತ್ಕತ್ತು ಅಕ್ಕ. ಅವಳು ಇರು ಇರು ಅಂದ್ರುವೆ ನಮ್ಮ ಮನೆಯವರು ರಾತ್ರಿ ಬಾರ್ ತಂದಿದ್ದೀರ, ರಾತ್ರಿ ಹೊತ್ತು ಸರಿಯಾಗಿ ಉಣ್ಣಿಲ್ಲ ಅವಳು. ಅವ್ರು ಉಣ್ಕೊಂಡು ಆಡ್ಕೊಂಡು ವಾತಾವರಣ ಎದ್ದೇಳು ಗಂಡಂಗೆ ಕರ್ಸ್ಕೊಂಡು ಫೋನ್ ಮಾಡ್ಕೊಂಡು ಹೋದ್ಲು. ಹಂಗ ಹೋಗಿದ್ಕೆ ನಾನೇನಕ್ಕ ಮಾಡನೆ? ಆ ಮತ್ತೆ ಏನು ಬಾಕ್ಲ ಕುತ್ಕೊಂಡ್ಬಿಟ್ಟು ಬಾಯಿಗೆ ಬಂದಂಗೆ ಚಾಡಿ ಹೇಳ್ಕೊಡ್ತಾರೆ ಬ ಮುಂಡರು ಮೋಚಿರು. ಚಾಡಿ ಹೇಳಿ ನನ್ನ ಮಗಳನ್ನ ನಾನು ಬಿಡ್ಸಿದ್ರು ಅಂತ ಮುಂಡರು ಇಂಥ ಮುಂಡರು ಅಂತ ಬಾಯಿಗೆ ಬಂದಂಗೆ ಬೈತಾ ಕೂತಾಳೆ ಕನಕ. ನನಗೆ ಕೋಪ ಹತ್ಬಿಡ್ತು. ಅತ್ತೆ ಯಾರ್ಗಂಗೆ ಮಾತಾಡ್ತಾ ಇದ್ದೀರಿ ನೀವು? ಯಾರು ಚಾಡಿ ಹೇಳ್ಕೊಡಕ್ ಹೋಗಿದ್ರು? ಹಾಂ, ಯಾರು ಚಾಡಿ ಹೇಳವ ನಾವು? ತಂದಿಕ್ಕಿ ತಮಾಸೆ ನೋಡೋ ಬುದ್ಧಿ ನಮಗಿಲ್ಲ, ನೀವು ಕಲ್ತಿರ್ಬೋದು, ನನಗಿಲ್ಲ ಅಂತ ಅಂದೆ ಕಣ ಕೆಂಪಕ್ಕ. ಹಂಗ ಅಂದಿದ್ಕೆ ಆ ನೀನೇ ಕಣ ಗುರ್ಸಟ್ಟಿ ಹೇಳ್ಕೊಟ್ಟಿರೋಳು ಹಂಗೆ ಹಿಂಗೆ ಅಂದ್ಬಿಟ್ಟು ನನ್ ಕೂಡ ಜಗಳಕ್ಕೆ ಬಂದ್ಬಿಡದೆ. ನಂಗೆ ಭಾಳ ಕೋಪ ಹತ್ಬಿಡ್ತು ಅಕ್ಕ. ನಾನು ನೋಡಿ ನೋಡಿ ಸಾಕಾಗದೆ ಕಣಕ್ಕ, ನಾನು ನೋಡಿ ನೋಡಿ ಸಾಕಾಗದೆ. ಆಗ ನನ್ನ ಗಂಡನ ಕೈಲಿ ಯಾವತ್ತು ಹುಷಾರಿಲ್ದೋದಾಗ ನನ್ನ ಗಂಡನ ಕೈಲಿ ಹೊಡ್ಸಿದ್ಲು. ಅಯ್ಯೋ ಹೋದ್ರು ಅಲ್ಲಿ ಇನ್ನೇ ನಾನು ಹೊಡೆದ ನನ್ನ ಗಂಡ ಅಂತ ಹೊಡೆದಿದ್ದು ಅನ್ಕೊಂಡು ನಾನು ಸುಮ್ಮನಾಗಿನಿ. ಈಗ ನೋಡಿದ್ರೆ ಪದ್ಮಂಗೆ ನಾನು ಚಾಡಿ ಹೇಳ್ಕೊಟ್ಟಿನಿ ಅಂತ ಹಿಂಗೆ ಮಾತಾಡ್ತಾವಳಲ್ಲ, ಸರಿಯಾ? ಅವಳೊಂದಂಗೆಲ್ಲ ಕೇಳ್ಸ್ಕೊಂಡು ಕೇಳ್ಸ್ಕೊಂಡು ಕೂತ್ಕೊಳಕ್ ನಂಗೆ ಚೀಟೆ ಬಂದಿದ್ದಕ್ಕ ನನಗೆ ಹೇಳ್ತಿಯಲ್ಲ ನೀನು? ನಾನೇ ಕಕ್ಕ ಮಾತಾಡ್ಸ್ಕೊಳ್ಳೋದು ನಾನು? ಅತ್ತಗೆ ಏನೋ ಅತ್ತಗೆ ಮನೇಲಿ ಸಣ್ಣ ಪುಟ್ಟ ವಿಷಯ ಬರ್ತದೆ ತಾಯಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು. ಆಮೇಲಿಂದ ನೀನು ಉಣ್ಣಕ್ಕಿಕ್ಕುವೆ ಕರ್ದಿ ನೀರು ಕೊಟ್ಟ ಕರ್ದ.
ಕಕ್ಕ ಅಷ್ಟೇ ಮಾತಾಡ್ಕೊಂಡು ನಾನೇ ಕರೇನೆ, ನಾನು ಮಾತಾಡ್ಸ್ನಿಲ್ಲ. ನಾನು ಚಿನ್ನುಗೆ ಹೇಳ್ದೆ ಅಜ್ಜಿಗೆ ಊಟ ಕರೇವ ಅಂತ. ಅಜ್ಜಿ ಬಾ ಬನ್ನಿ ಊಟ ಮಾಡಿ ಬನ್ನಿ ಅಂದ್ರೆ ಬೇಡಕತ್ ಹೋಗ್ರವ ತಿನ್ನೋಗ್ರವ ನೀವೇ ಅಂತ ಅಂದ್ಲು. ತಿಂದ್ರು ತಿಂದು ತಿಂದರಿಲ್ಲ ಮಮ್ಮಿ ಅಂದೆ ನಾನು ಚಿನ್ನನ. ಉಂಡ್ಬಿಟ್ಟು ಮನೆ ಕಂಡ್ಮೇಲೆ ತಾನು ಕೈ ತೊಳ್ಕೊಂಡು ಮಾ ಉಣ್ತಾಳಲ್ಲ, ಉಣ್ಣಳು ಮೊದ್ಲೇ. ನಾನು ಕರ್ದಾಗ ಬಂದಿದ್ರೆ ಆಯ್ತಿತ್ತಿಲ್ವಾ? ಮಾತು ಮಾತು ಕನಕ ಮಾತು ಅವಳು ಮಾತಾಡೋದು ನಾನು ಮಾತಾಡೋದು ಮುಗೀತಲ್ವಾ? ಅದನ್ನೇ ಮುಂದುವರ್ಸ್ಕೊ ಹೋದಾರೆ. ಅದಾದ ಮಾರನೆಗೆ ಎದ್ದೆ ಹೊತ್ತಿಗೆ ದಡ್ಕ ಬಡ್ಕ ಅಂತಿದ್ಲು ಐದು ಗಂಟೆ ರಾತ್ರಿಗೆಯ. ಏನಿನ್ ದಡ ದಡ ಅಂತಳು ಅಂತ ನಾನು ನೋಡ್ದ. ಆಮೇಲೆ ಗೊತ್ತಾಯ್ತು ನನಗೆ, ಓ ಎಲ್ಲೋ ಹೊಂಟವಳೆ ಅಂತ. ಆಗ ಹೋದ್ಲು. ಓಲಿ ಬಿಡಕ ನಾನೇನಕ್ಕ ಮಾಡಕ್ಕದದು, ಓಲಿ ಬಿಡು. ಹಂಗೆ ಇಂಥದಕ್ಕೆ ಹೋಯ್ತೀನಿ ಇಂಥದಕ್ಕೆ ಬರ್ತೀನಿ ಅಂತ ಏನು ಹೇಳಿಲ್ಲ. ಸಂಡೇಲೇ ಅದೇ ನಾನು ಹೇಳಿದ್ನಲ್ಲ ಜಗಳಕ್ಕೆ ಬಂದಿದ್ಲು ಅಂತ. ಅವತ್ತೇ ಸಂಡೆ ಹೊತ್ತಿಗೆ ಮಗನ್ ಕೊಟ್ಟು ಮಾತ್ರ ಅದೇನೇನೋ ಜಗಳ ಮೇಲೆ ಕೂತಿದ್ದ. ಕೆಲ್ಸದಿಂದ ಬಂದ ಇವು ಜಗಳ ದಿವಸ ಏನು ಹೇಳಲಿಲ್ಲ. ಎಲ್ಲಿಗೋ ಹೋಯ್ತೀನಿ ಪಾಯ್ತೀನಿ ಅಂತ ಅಂದಂಗೆ ಕೇಳಿಸ್ತು ಅಷ್ಟೇ ಅಕ್ಕ. ಅದೇನು ಮಗ ಕಾಸು ಕೊಟ್ಟನೋ ಕಣೆ ಏನೋ ಕಣೆ. ಎದ್ದೆಷ್ಟೊತ್ತಿಗೆ ಐದು ಗಂಟೆ ಹತ್ರ ಎದ್ದು ನೀರಲ್ಲೇ ಉರಿ ಹಾಕೊಂಡು ನೀರು ಇಕ್ಕೊಂಡು ತಾವೇ ರೆಡಿ ಆಗ್ಬಿಟ್ಟು ನಮ್ಮ ಹೋಯ್ತೀನಿ ಬರ್ತೀನಿ ಏನು ಹೇಳಿಲ್ಲ. ದೇವಸ್ಥಾನ ದೇವಸ್ಥಾನಕ್ಕೆ ಹೋಯ್ತೀನಿ ಗೀತೀನಿ ಅಂತ ಏನು ಹೇಳಿಲ್ಲ ಕನಕ, ಸರಿಯಾ? ಹಾಗೆ ಹೇಳ್ದ ಹೋದಾಗ ನಾವು ಸುಮ್ಮನೆ ಅದು ಎಲ್ಲೋ ಇತ್ತ ಕಡೆಗೆ ಹೋಗಿದ್ದಾಳೇನೋ ಅಂತಂದರೆ ಬಟ್ಟೆ ಬರೀ ಬ್ಯಾ ಒಂದು ಬ್ಯಾಗ್ ತಗೊಂಡು ಹೊರ್ಟೋಗಳೆ. ಬ್ಯಾಗ್ ಇಲ್ಲ, ಆ ಬ್ಯಾಗ್ ಇಲ್ಲ. ಆಮೇಲೆ ಸ್ನಾನ ಮಾಡಿ ಬಟ್ಟೆ ಎಸ್ತಾಕ್ಬಿಟ್ಟು ಹೊಸ ಸೀರೆ ಐತಿತ್ತಿಲ್ವಲ್ಲ ಉಟ್ಕೊ ಹೋಗಿರೋದು, ಆಗ ಗೊತ್ತಾಯ್ತು ಎಲ್ಲೋ ಹೋಗೋದೆ ಅಂದ್ಬಿಟ್ಟು. ಹಂಗಕ್ಕ ಬುದ್ಧಿ ಕಲಿಯೋದು ಹೇಳ್ಬೇಕಾಗಿತ್ತು. ಆಮೇಲೆ ನಾನು ಕೇಳಿದೆ ಇವ್ರನ್ನ, ಏನ್ರಿ ಯಾ ಎಲ್ಲಿಗೆ ಹೋಗಿರೋದು ಅತ್ತೆ ಅಂತ ಕೇಳಿದ್ಕೆ ಚುಂಚಂಗಿರಿಗೆ ಹೋಯ್ತೀನಿ ಅಂದ್ಬಿಟ್ಟು ನಾನು ತಗೋ ಐನೂರು ರೂಪಾಯಿ ದುಡ್ಡು ಇಸ್ಕೊಂಡ್ಲಲ್ಲ ಅವ್ವ, ನಿನ್ಗೆ ಹೇಳ್ನಿಲ್ವಾ ಅಂತ ಅಂದರು. ಆಗ ಹೇಳಿಲ್ಲ ಕಣ್ರಿ, ನನಗೆ ಹೇಳಿದ್ರೆ ನಾನು ಹೇಳ್ತಿತ್ತಿಲ್ವ ನೋಡಿ ಹಿಂಗೆ ಬುದ್ಧಿ ಕಲ್ತದಿಲ್ಲ ಅಂದಿದ್ದಕ್ಕೆ ನೀನು ನೀನೇ ಸರಿಯಿಲ್ಲ ಬಡ್ಡಿ ಅಂತೆ ಬಡ್ಡಿ ಇಂತೆ ಬಡ್ಡಿ, ನಮ್ಮ ಅವನಿಗೆ ಗೌರವನೇ ಕೊಡೋಕ್ಕಿಲ್ಲ ನೀನು ಹಂಗೆ ಹಿಂಗೆ ಅನ್ಕೊಂಡು ಈ ನನ್ನ ಮಗ ಕು ಇವನು ಕುಣಿಯಕ್ಕೆ ಶುರುವಾದ ಕಣಕ. ಅದಕ್ಕೆ ನಾನು ಏನಾದ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಅವತ್ತಿಂದ ನಾನು ಕೇಳಿಲ್ಲ. ಇದೇನು ಮೂರು ದಿವಸ ಆಗದೆ ಇನ್ನೂ ಬರ್ನಿವಲ್ಲಕ್ಕ, ಯಾಕಂಗೆ? ನಮ್ಮ ರಶ್ಮಿ ಮಾದೇವ ಎಲ್ಲ ಕಾರಲ್ಲಿ ಹೋಗಾರಲ್ಲ, ಎಲ್ಲೋ ಅಲ್ಲಿ ಇಲ್ಲಿ ಮೇಲ್ಕೋಟೆ ಗೀಲ್ಕೋಟೆ ಎಲ್ಲ ನೋಡ್ಕೊಂಡು ಬರ್ತಾ ಇದಾರೆ ಕನಕ. ಬರ್ತಾರೆ ಒಟ್ಟಿಗೆ ಇವತ್ತು ಬಂದರ ಕಣೆ ನಾಳೆಗೆ ಬಂದರ ಕಣೆ. ಹಂಗೆ ಹೇಳ್ಬಿಟ್ಟು ಹೋಗ್ಬೇಕಲ್ವಕ್ಕ, ಏನೇ ಇದ್ರು ನಮ್ಮನ್ನ ಇಷ್ಟರ ಮಾಡೋದ ಮನೇಲಿ. ಚಂದ ಕೆಂಪಾಗ ಹಿಂಗೆ ಹೊಟ್ಟೆ ಉರ್ಸ್ತಾರಲ್ಲ ನಮ್ಮನ್ನ. ಅಯ್ಯೋ ಬುಡ್ಕಂಬ್ಲಿ ಅದನ್ನ ಕಟ್ಕ ಕೂತ್ಕೊಂಡ್ರ ಅದದ ಹಂಗಲ್ಲ ಕನಕ. ನಾನು ಹೇಳೋದೊಂದು ಈಗ ನನ್ ನಾನು ಹೇಳೋದು ಈಗ ನಿಮ್ಮ ಅತ್ತೆಗೆ ನಿನ್ಗೆ ಹುಷಾರ್ ತಪ್ತದೆ ಅನ್ಕೋ, ನಾನು ಬಂದ್ ಮಾಡೋಣ ನೀ ತನ್ ಮಾಡೋದು. ನಾನೊಂದು ಮಾತು ಹೇಳ್ತೀನಿ ತಿಳ್ಕೊ. ಏತ್ಕ ಮನ್ಗಿದ್ಲು ಕನಕ, ಹುಚ್ಕೊಂಡು ಏತ್ಕ ಮನ್ಗಿದ್ದಾಗ ಅವಳ ಮಗಳು ಬರ್ನಿಲ್ಲ, ಇನ್ನೊಬ್ಳು ಬರ್ನಿಲ್ಲ ಮಾಡಕ್ಕೆ, ಸರಿಯಾ? ಅಂಥದ್ರಲ್ಲಿ ನಾನು ಹೆಂಗೆ ಮಾಡಿದೆ, ಅಯ್ಯೋ ನಮ್ಮ ಅತ್ತೆ ತಾನೆ ಈಗ ಹುಚ್ಕೊಂಡು ಎತ್ಕೊಂಡು ಮನೆ ಕಂಡ್ರೆ ನೋಡಿದವರು ಆಸೆ ಪಟ್ಕೋತಾರೆ, ಅಯ್ಯೋ ಸೊಸೆ ಇದ್ದಾಳೆ ಅಂತ ಕಣೋ, ಅವಳು ಮಾಡಕ್ಕಿಲ್ವಂತೆ ಮುಟ್ಟಕ್ಕಿಲ್ವಂತೆ ಅಂದಾಗ ಯಾರಿಗೆ ಮಾನ ಮರೋದು ನನಗೆ ಅಲ್ಲಿ ಹೋಗೋದು ಹಂಗ ಅನ್ಸ್ಕೋಬಾರ್ದು. ನಾ ಚೆನ್ನ ಕೈಲಿ ಏನ್ಬಿಡ್ತಾನೆ ನಾನು ಮಾಡ್ಕೊ ಹೋಗಿದ್ದು, ಹಂಗೆ ಮಾಡ್ಕೊ ಹೋಗಿದ್ದು ತಾನೆ ಏನಕ್ಕ ಉಪಯೋಗ ಮಾಡಿದ್ಲು ಇವಳು, ಏನು ಉಪಯೋಗ ಮಾಡಿದ್ಲು? ಹಂಗೆ ಹಿಂಗೆ ಅನ್ಬಿಟ್ಟು ನನ್ನ ದೂರ ಒರ್ಸ್ಬಿಟ್ಲಲ್ಲ, ಮಾಡಿಲ್ಲ ಮುಟ್ನಿಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಹಾ ಮಾಡೇನ್ ಪ್ರಯೋಜನ ಆಯ್ತು? ಮಗನ್ ಚಾಡಿ ಹೇಳಿದ್ಲು, ಇಲ್ದೋದ್ರೆ ಚಾಡಿ ಹೇಳಿ ಅವನ ಕೈಲಿ ವಾಡ್ಸಿದ್ಲು ಕನಕ, ವಾಡ್ಸಿದ್ಲು.
ತಾಯಿ ಸುಮ್ಕಿರು, ವಯಸ್ಸಾಗದೆ ಏನೋ ಮಾತಾಡ್ತಾರ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಸಾವಿತ್ರಕ್ಕ ಮಾತಾಡೋ ಹೆಂಗ್ಸುವಲ್ಲ ನೀನೇ, ಸುಮ್ಮನೆ ಲಟ ಲಟ ಲಟ್ನೆ ಏನೇನೋ ಮಾತಾಡಿರ್ತೀಯೇ, ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಿರ್ಬೋದು. ಸುಮ್ಮನಿರವ ಆಯ್ತು, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಏನ್ ತಲೆಗೆಡ್ಸ್ಕೊಳ್ಳೋದು ನೋಡಕ್ಕ, ಮಾಡ್ ಮಾಡ್ತೀನಿ ಇಕ್ಕಂತ ತಿನ್ಲಿ, ನಾನಂತೂ ಮಾತಾಡ್ಸಕ್ ಹೋಗಿಲ್ಲ. ಅವಳ ಕೈಲಿ ನನ್ಗೇನು ಮಾತು, ಏನು ಮಾಡಿದಳು, ಏನು ಮಾಡ್ಸಕ್ಕಾಗಿದ್ದಾಳು, ಮಾಡಿದಳಕ್ಕ ಹೇಳ್ತೀಯಲ್ಲ ನೀನು, ಏನು ಮಾಡಿದಳಕ್ಕ ನನಗೆ, ಏನು ಮಾಡಿದಳು, ಏನು ಸಂಪಾದನೆ ಮಾಡಿ ನನ್ಗೆ ಕೊಟ್ಟಿದ್ದಾಳ ಹೇಳ್ತೀಯಲ್ಲ ನೀನು, ಕೊಟ್ಟಿದ್ದಾಳೆ ಹೇಳವು? ಏನೂ ಇಲ್ಲ. ನಮ್ಮ ಮಾವ ಸತ್ ಮೇಲೆ ಕುರಿ ದನ ಮಾರಿದ್ಲು, ಬರೋ ದುಡ್ಡನ್ನ ಅಕೌಂಟ್ಗೆ ಹಾಕೊಂಡು ಬಡ್ಡಿ ದುಡ್ಡಲ್ಲಿ ಕಾಲ ಕಳಿತಾವಳೆ. ಬಂದಾಗ ಬಡ್ಡಿ ದುಡ್ಡು ಬಂದಾಗ ಐನೂರು ಸಾವಿರ ಸುಮ್ಮನೆ ನ್ಯಾಯ ಮಾಡ್ಬಿಡೋದು, ಮಗನಿಗೆ ಕೊಡ ಸಾಮಾನು ತಕೋ, ಅದು ನನ್ನ ಕೈಲಿ ಕೊಡಂಗಿಲ್ಲ, ನಾನು ತಿನ್ಕೊಬಿಡ್ತೀನಲ್ಲ ನಾನು, ಏನೋ ಅವಳು ಕೊಟ್ಟಿರೋ ದುಡ್ಡಲ್ಲಿ ಮನೆ ಕಟ್ಬಿಡ್ತೀನಿ ಬಿಲ್ಡಿಂಗ, ಏನು ಸಿಮೆಂಟು ಕಬ್ಬಣ ಎಲ್ಲವ ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಬರ್ತದಲ್ಲ ಅದಕ್ಕೆ ಮನೆ ಕಟ್ಕೊಬಿಡ್ತೀನಿ ಅಂದ್ಬಿಟ್ಟು ಒಟ್ಟೂರಿಗೆ ಮಗನ ಕೈಲೇ ಕೊಟ್ಬಿಡೋದೇ. ಇವನು ಯಾವಾಗ ಅವಳು ಯಾವಾಗ ಒಂದು ಸಾವಿರ ಐನೂರು ದುಡ್ಡು ಬಂದಾಗ ಕೊಡೋಕಾದ್ಲು. ಈ ನನ್ನ ಮಗ ನನ್ನ ಗಂಡ ಅವನ ಕಡೆಗೆ ಆಗೋ ಅವಳ ಕಡೆಗೆ ಆಗೋದ. ನಮ್ಮವ್ವ ನಮ್ಮವ್ವನ ಮಾಡಿಕ್ಲೆ ಫಸ್ಟು ಅವನ್ ಕರ್ದ, ಅವನಿಟ್ಟ, ಅವನ್ ಕಟ್ ಕಳ್ಸ್ಕೊಟ್ಟೆ ಅನ್ಕೊಂಡು ರಾಗ ಹೇಳಿತಾನೆ. ಇರ್ಲಿ, ಎಷ್ಟು ದಿವ್ಸ ಕಂಟಿದ್ದರು ಚೆನ್ನಾಗಿ ಇರ್ಲಿ, ಸುಮ್ಕಿರು, ನಾನು ನೋಡ್ತೀನಿ. ಅಯ್ಯೋ ಕಮ್ಲಿ ಚೆನ್ನಾಗಿರ್ಲಿ, ಸುಮ್ಕಿರು ಸುಮ್ಕಿರ, ಹಂಗೆಲ್ಲ ಇದು ಮಾಡಬಾರ್ದು. ಇವತ್ತು ನಾವು ಮಕ್ಳಿರ್ತೀವಿ, ಹಂಗೆ ಆಡ್ರು ಚಂದ್ವಾ, ಸುಮ್ ಕೂತ್ಕೊಂಡು ನೀನು ಹಂಗೆಲ್ಲ ಅವೆಲ್ಲ ಕಟ್ಕೊಳಕ್ ಹೋಗ್ಬೇಡ ನೀನು. ನಾವು ಅತ್ತೆ ಮಾತಾಡಕ್ಕಿಲ್ವಾ, ಕೋಪದಲ್ಲಿ ಬೋಯ್ತದೆ, ಇನ್ನೊಂದ್ಗಳಿಗೆ ಅವರೇ ಹೊಟ್ಟೆ ಉರ್ಕೊಂಡು ಅವರೇ ಮಾತಾಡ್ಸ್ತಾರೆ. ಹಂಗೆ ಏನು ಮಾಡೋಕ್ಕಾಗಿಲ್ಲ, ಒಂದ್ಗಳಿಗೆ ಗಳಿಗೆ ಗಚಾರ, ಒಂದ್ಗಳಿಗೆ ಮಾತು ಬರ್ತದೆ ಹೋಯ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆತದ. ಸುಮ್ಮನಿರ್ ಮಗ. ಏನಾರೇ ಅಲ್ಲಿ ಕನಕ, ನನಗೆ ಒಂಚೂರು ಬುದ್ಧಿ ಹಿಡಿಯಕ್ಕಿಲ್ಲ ಕನಕ, ಒಂಚೂರು ಬುದ್ಧಿ ಹಿಡಿಯಕ್ಕಿಲ್ಲ ನನಗೆ. ಆಯ್ತು ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಅವೆಲ್ಲನೂ ಇದು ಮಾಡ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಎಲ್ಲಾರ ಮನೆ ಇದ್ದಿದೆ ಕನ ಕಮ್ಲಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕಾಗದ ಕನಕ. ಮುಂಡೆ ಅವಕ್ಕೆ ನಾಯಿಗೆ ಮಾಡಿ ನಾಟಕ ಕುಡ್ದಂಗೆ ಎಷ್ಟು ಮಾಡಿದ್ರು ಮಾಡಿದ್ರು ಅಂತ ಬರಕ್ವಲ್ಲ ಅವ್ರ ಬಾಯ್ಲಿ, ಅದೇನು ಗಂಟು ಸಿಕ್ಕಿಸ್ಕೊಂಡಿದ್ದಾರು. ಅವ್ವ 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 ನಾನು ಕಾಣೆ ಕಣವ. ಓ ಆಯ್ತು ಸುಮ್ಕಿರು, ನಿಮ್ಮ ಅತ್ತೆನೇ ಎಷ್ಟೋ ಸತಿ ಮಾಡ್ತಾಳೆ ಕಣವ, ಮುಡ್ತಾಳೆ ಅಂತ ನಾನು ಕುಟ್ಲೆ ಹೇಳೋದಕ್ಕಂತ. ಅದು ಯಾಕಂಗಂದಿ, ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇಕ್ಕೋತಾವು ಇಕ್ತಾಳೆ, ಮಾಡ್ಕೊ ಹೋಯ್ತಾಳೆ ಅಚ್ಚುಕಟ್ಟಾಗಿ ಅಂತಾನೆ ಹೇಳಿರೋದು. ಸುಮ್ಮನಿರು, ನೀನೇ ಸುಮ್ಮನೆ ದುಡ್ಕೋದು ಕಣ್ಕಂಬ್ಲಿ, ಸುಮ್ಮನಿರ್ಬೇಕು ಹೊತ್ತಾಗಿ ಇನ್ನೇನು ಮಾಡಿ, ವಯಸ್ಸಾದವ್ರು ಮಾತಾಡ್ತಾರೆ, ಅದನ್ನೆಲ್ಲ ಕಟ್ಕೊಂಡು ಕುತ್ಕೊಳಕ್ಕಾಗದ ನಾವು? ಅದೇನು ಕರ್ಮವ ಕಾಣೆಕ ತೋಗು. ಅಯ್ಯೋ ಅಕ್ಕ, ಹೊಸಿ ಊರವ್ರು ಬರ್ನಿಲ್ಲ ಕನಕ, ಹೊಸಿ ಊರವ್ರು ಬಂದ್ರ ಕಲ್ಕುಣ್ಕೆ, ಹುಣಸೂರು, ಕೇರ್ನಾಗರ, ಪಿರಿಯಾಪಟ್ಟಣ, ಕೋಟೆ, ನಂಜನಗೂಡು, ಅಯ್ಯೋ ಅಲ್ಲಿ ಹೊಸಿ ಜನ ಬರ್ನಿಲ್ಲ ತಗಿ ಹೋಗು. ಎಲ್ಲ ಕಡೆಯಿಂದನೂ ಬಂದ್ರು ಕನಕ, ಮಂಡ್ಯ ಮೈಸೂರು ತವಿಂದನೂ ನನ್ನ ನೋಡೋಕ್ಕೆ. ಅಲ್ಲೆಲ್ಲ ಬಿಟ್ಬಿಟ್ಟು ನಮ್ಮ ಅಕ್ಕ ಅಚ್ಚುಕಟ್ಟಾಗಿರೋ ಮಾಡಬೇಕು, ಅವ್ವ ಅಪ್ಪ ಇಲ್ದೋದಳು ನನ್ನ ತಂಗಿ ಅಂದ್ಬಿಟ್ಟು ತಬ್ಲಿ ಅಂದ್ಬಿಟ್ಟು ತಂದಿ ನನ್ನ ಮಗನಿಗೆ ಸಿಕ್ಸಿದ್ಲು ಅತ್ತಾಗೆ. ಸುಮ್ಮನಿರತ್ತಾಗೆ ಅವಳೇನೋ ಸಿಕ್ಸ್ಲು, ನಾನೀಗ ಅನ್ಭವಿಸ್ಬೇಕಲ್ಲ ಹೇಳು. ಅಯ್ಯೋ ಏನು ಕಮ್ಮಿ ಆಗಿದೆ ಸುಮ್ಕಿರು, ಬದುಕು ಬಾಳೆಲ್ಲ ಚೆನ್ನಾಗದೆ ಒಬ್ಬ ಮಗ, ಸುಮ್ಕಿರ್ತ ಏನು ಕಮ್ಮಿ ಆಗಿದ್ದವ ನಿನಗೆ? ಅಯ್ಯೋ ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಚಿನ್ನು ಯಾಕೆ ಇಲ್ಲೇ ಅವಳಲ್ಲ? ಆ ನನ್ನ ಮಗ ಸರಿಯಾಗಿದ್ರೆ ಇವತ್ತು ನನ್ನ ಮಗಳು ರಾಣಿ ಹಂಗಿರ್ಬೇಕಾಗಿತ್ತು ಅಕ್ಕ. ಲೋಪರ್ ನನ್ನ ಮಗ ನನ್ನ ಮಗಳನ್ನ ಹದ್ಗೆಡ್ಸ್ಬಿಟ್ಟು ಇವತ್ತು ಯಾವ್ದಕ್ಕೂ ಬ್ಯಾಡ್ದಂಗ ಹಾಕಿ ಕುಂತಾಳೆ ಕಣಕ್ಕ, ಯತ್ನೆ ಮಾಡ್ತಾಳೆ. ಕೆಲ್ಸಕ್ಕೆ ಹೋಗು ಅಂದನಂತೆ, ಕೆಲ್ಸಕ್ಕೆ ಹೋಗು ನೀನು ಹೋಗ್ಬೇಡ ನೀನು, ಮನೇಲಿ ಇರ್ಬೇಡ ನೀನು, ನನ್ನ ಮನೇಲಿ ಒಕ್ತಾರ ಮಾಡ್ಕೊಂಡಿರ್ತೀನಿ, ನೀನು ಕೆಲ್ಸಕ್ಕೆ ಹೋಗು ಅಂತ ಅಂದನಂತಲ್ಲ. ಕನ್ಸಲ್ವಾ ಅವನು? ಎಲ್ಲಾರು ಇರ್ತೀಯವೋ ನೀನು ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ಕೊಂಡಿರು, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅನ್ಬೇಕಲ್ವಕ್ಕ? ಹಂಗ ಬುದ್ಧಿ ಕಲಿದವನು ಅವನು ಸರಿ ಅದನ್ ಬಿಡು. ಅಯ್ಯೋ ಸ ಕಿತ್ಕೊಬಿಡ್ತು ಕಂತಾಯಿ, ಹೋಯ್ತೀನಿ ಹೋಯ್ತೀನಿ. ಹ್ಞೂ ಹೋಗಕ್ಕ, ಹೋಗು ಹೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ ಇನ್ನೇನು ಸಮಾಚಾರ? ಅಯ್ಯೋ ನೋಡಿ, ನಾನು ನಿಮ್ಮ ಕಂಡಂಗೆ ಎಷ್ಟೊಂದು ಸಾವಿತ್ರಮ್ಮನಿಗೆ ಅಷ್ಟೊಂದು ಸೇವೆ ಮಾಡಿದ್ರು ಅವ ಅಮ್ಮ ಮಾಡಿದ್ಲು ನನ್ನ ಸೊಸೆ ಅಂತ ಅವಳು ಬಾಯಲು ಬರೋಕಿಲ್ಲ. ನಾನು ಮಾಡಿ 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 ಸಾಕಾಗೋಗದೆ. ಏನು ಮಾಡಿರಿ? ನಾವು ಎಷ್ಟು ಮಾಡಿದ್ರು ಒಳೆತನ, ಎಷ್ಟು ಒಳೆತನ ಇದ್ರೂ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಎಲ್ಲ ನಮ್ಮ ಮನೆ ಬರೀ ಏನೂ ಮಾಡೋಕ್ಕಾಗಿಲ್ಲ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.